pm vishwakarma ಲೋನ್ಗೆ ಹೇಗೆ ಅಪ್ಲೈ ಮಾಡಬೇಕು, ಯಾವೆಲ್ಲ ದಾಖಲಾತಿಗಳು ಬೇಕು ಮತ್ತು ನೀವು ಒಂದು ಲಕ್ಷ ಇಂದ ಮೂರು ಲಕ್ಷವರೆಗೆ ಲೋನ್ ಬ್ಯಾಂಕ್ ಮುಖಾಂತರ ಹೇಗೆ ಪಡೆದುಕೊಳ್ಳಬೇಕು ಎಂದು ಸಂಪೂರ್ಣ ಮಾಹಿತಿ ಈ ವಿಡಿಯೋನಲ್ಲಿ ತಿಳಿಯೋಣ. ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಇನ್ನೂ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಅಮೂಲ್ಯವಾದ ಒಂದು ಕಮೆಂಟ್ಸನ್ನು ಮಾಡಿ. ಸ್ನೇಹಿತರೆ, pm vishwakarma ಯೋಜನೆಯಡಿಯಲ್ಲಿ ಎಲ್ಲ ಫಲಾನುಭವಿಗಳು ನಿಮ್ಮ ನಿಮ್ಮ ಕೆಲಸಕ್ಕೆ ತಕ್ಕಂತೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿದ್ದೀರಾ, ತರಬೇತಿಯನ್ನು ಯಾರೆಲ್ಲ ಕಂಪ್ಲೀಟ್ ಮಾಡಿದ್ದೀರಾ, ಅವರಿಗೆಲ್ಲರಿಗೂ ದುಡ್ಡು ಬಂದಿದೆ ಅಂತ ಹೇಳಿ ತಿಳ್ಕೊಂತೀನಿ. ಯಾರಿಗೆ ತರಬೇತಿಯ ಅಮೌಂಟ್ ಬಂದಿಲ್ಲ ಅವರು ಕೂಡ ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಕೂಡ ಒಂದು ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡಿಕೊಡಲಾಗುವುದು ಉಚಿತವಾಗಿ. ಅದೇ ರೀತಿ ಸ್ನೇಹಿತರೆ, ಇವಾಗ ನಮಗೆ ಇನ್ನು ಟೂಲ್ ಕಿಟ್ ಬಂದಿಲ್ಲ. ಟೂಲ್ ಕಿಟ್ ಯಾವಾಗ ಬರುತ್ತೆ, ಯಾವ ಡೇಟಿಂದ ಸ್ಟಾರ್ಟ್ ಆಗುತ್ತೆ, ಪೋಸ್ಟಿಗೆ ಯಾವಾಗ ಬರುತ್ತೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಡೇಟ್ ಬಂದಾಗ ತಿಳಿಸುತ್ತೇನೆ. ಇವಾಗ ನೀವು pm vishwakarma ಯೋಜನೆ ಯೋಜನೆ ಅಡಿಯಲ್ಲಿ ತರಬೇತಿ ಪಡೆದಿರುವಂತಹ ಫಲಾನುಭವಿಗಳಿಗೆ ಪೋಸ್ಟ್ ಮುಖಾಂತರ ಉದ್ಯಮ್ ಸರ್ಟಿಫಿಕೇಟ್ ಕೂಡ ಬರ್ತಾ ಇದೆ. ಅದೇ ರೀತಿ ನೀವು ಫಸ್ಟ್ ಸ್ಟಾರ್ಟಿಂಗಿಗೆ pm vishwakarma certificate ಮತ್ತು I D card ಪೋಸ್ಟಿಗೆ ಬಂದಿತ್ತು. ಆದರೆ ತರಬೇತಿಯ ನಂತರ, ನೀವು ತರಬೇತಿ ಪಡೆದ ನಂತರ ನಿಮಗೆ ಒಂದು ಪಿ ಎಂ ಉದ್ಯಮ್ ಸರ್ಟಿಫಿಕೇಟ್ ಕೂಡ ನಿಮಗೆ ಪೋಸ್ಟ್ ಮುಖಾಂತರ ಬಂದಿದೆ. ಹಾಗಾದರೆ ನಾನು ಇವತ್ತು ಒಂದು ಬ್ಯಾಂಕಿಗೆ ಹೋಗಿದ್ದೆ ಸ್ನೇಹಿತರೆ. ಬ್ಯಾಂಕ್ನಲ್ಲಿ ವಿಚಾರ ಮಾಡುವಾಗ, ಸರ್, pm vishwakarma ಯೋಜನೆಯಡಿಯಲ್ಲಿ ನಾವು ಟ್ರೈನಿಂಗನ್ನು ಪಡೆದುಕೊಂಡಿದ್ದೀವಿ, ಸೊ ನಮಗೆ ಒಂದು ಲಕ್ಷದಿಂದ ಮೂರು ಲಕ್ಷವರೆಗೆ ಲೋನ್ ದೊರೆಯುತ್ತೆ, ಫಸ್ಟ್ ಟೈಮ್ ಒಂದು ಲಕ್ಷ ಲೋನ್ ಸಿಗುತ್ತೆ ಅಂತ ಹೇಳಿದರು. ಸೊ ನಾವು ಏನೆಲ್ಲ ನಿಮಗೆ ದಾಖಲಾತಿಗಳು ಕೊಡಬೇಕು ಮತ್ತು ಲೋನ್ ಪ್ರೊಸೀಜರ್ ಹೇಗಿದೆ ಅಂತ ಕೇಳದ ಕೇಳಿದಾಗ ಸ್ನೇಹಿತರೆ, ಬ್ಯಾಂಕ್ ಮ್ಯಾನೇಜರ್ ಅಂದರೆ ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್, ನಮ್ಮ ಹತ್ತಿರುವಂತಹ ಹತ್ತಿರ ಇರುವಂತಹ ಬ್ಯಾಂಕ್ ಮ್ಯಾನೇಜರ್, ನಾವು pm vishwakarma ಯೋಜನೆ ಅಡಿಯಲ್ಲಿ ಯಾವ ಬ್ಯಾಂಕ್ ಬ್ರಾಂಚ್ ಅಡ್ರೆಸ್ ಹಾಕಿದ್ವಿ ಆ ಬ್ಯಾಂಕಿಗೆ ಹೋಗಿ ನಾವು ಕೇಳಬೇಕು ಸ್ನೇಹಿತರೆ. ಸೊ ನಾವು ಕೇಳಿದಾಗ ಬ್ಯಾಂಕ್ ಮ್ಯಾನೇಜರ್ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಿಮಗೆ ಬಂದಿರುವಂತಹ ಪಿ ಎಂ ಉದ್ಯಮ್ ಸರ್ಟಿಫಿಕೇಟ್ ಅದೊಂದು ಕಾಪಿ ಮತ್ತು ನೀವು ಟ್ರೈನಿಂಗ್ ಕಂಪ್ಲೀಟ್ ಆದಾಗ ನಿಮಗೆ ಒಂದು ಸರ್ಟಿಫಿಕೇಟನ್ನು ಕೊಟ್ಟಿರ್ತಾರೆ. ಆ ಸರ್ಟಿಫಿಕೇಟ್, ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಪಾಸ್ಬುಕ್, ಒಂದು ಪಾನ್ ಕಾರ್ಡ್ ಮತ್ತು ನಿಮ್ಮ ರೇಷನ್ ಕಾರ್ಡ್ ಮತ್ತು ವೋಟರ್ I D card ಮತ್ತು ಉದ್ಯಮ್ ಸರ್ಟಿಫಿಕೇಟ್, ಈ ಎಲ್ಲ ದಾಖಲಾತಿಗಳೊಂದಿಗೆ ನೀವು ನಿಮ್ಮ ಬ್ಯಾಂಕ್, ನಿಮ್ಮ ಹತ್ತಿರದ, ಅಂದರೆ ನೀವು ಅರ್ಜಿ ಎಲ್ಲಿ ಸಲ್ಲಿಸುವಾಗ ಯಾವ ಬ್ಯಾಂಕ್ ಅಡ್ರೆಸ್ ಕೊಟ್ಟಿದ್ರಿ ಅದೇ ಬ್ಯಾಂಕಿಗೆ ಹೋಗಿ ನೀವು ಇಷ್ಟು ಎಲ್ಲ ದಾಖಲಾತಿಗಳು ಜೊತೆಗೆ ನೀವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ ನೀವು ಲೋನಿಗೆ ಅಪ್ಲೈ ಮಾಡಬಹುದು ಸ್ನೇಹಿತರೆ. ಮತ್ತು ಇದರ ಬಗ್ಗೆ ನೆಕ್ಸ್ಟ್ ಇನ್ ಏನಾದರೂ ಡಾಕ್ಯುಮೆಂಟ್ಸ್ ಕೇಳಬಹುದು ಸ್ನೇಹಿತರೆ. ಅದು ಅಫಿಡೇವಿಟ್ ಅಥವಾ ಇಂಡೆಮ್ನಿಟಿ ಬಾಂಡ್, ಅಗ್ರಿಮೆಂಟ್ ಬಾಂಡು ನಿಮಗೆ ಕೇಳಬಹುದು. ಐನೂರು ರೂಪಾಯಿದು ಬಾಂಡ್ ಪೇಪರ್ ಕೇಳಬಹುದು ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಪ್ರೊಸೀಜರ್ ನಮಗೆ ಇವತ್ತು ಅವರು ಏನು ಹೇಳಿಲ್ಲ.
ಬರೀ ಇಷ್ಟೇ ಡಾಕ್ಯುಮೆಂಟ್ಸ್ ಕೇಳಿದರು ಸ್ನೇಹಿತರೆ. ಒಂದು ನಿಮಗೆ ಹೇಳಿರುವಂತಹ ಇನ್ನೊಂದು ಸತಿ ರಿಪೀಟ್ ಮಾಡ್ತೀನಿ ಸ್ನೇಹಿತರೆ, ಉದ್ಯಮ್ ಸರ್ಟಿಫಿಕೇಟ್, pm vishwakarma ಯೋಜನೆಯಡಿಯಲ್ಲಿ ಬಂದಿರುವಂತಹ ಒಂದು ಸರ್ಟಿಫಿಕೇಟ್ ಮತ್ತು I D card ಮತ್ತು ಟ್ರೈನಿಂಗ್ ಪಡೆದ ನಂತರ ನಿಮಗೆ ಒಂದು ಟ್ರೈನಿಂಗ್ ಸರ್ಟಿಫಿಕೇಟ್ನಲ್ಲಿ ಕೊಡ್ತಾರಲ್ಲ, ಆ ಒಂದು ಸರ್ಟಿಫಿಕೇಟ್ ಜೊತೆಗೆ ನಿಮ್ಮ bank passbook, Aadhaar card, PAN card, ration card, ಒಂದು ವೋಟರ್ I D card ಮತ್ತು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ಇಷ್ಟು ಎಲ್ಲ ಡಾಕ್ಯುಮೆಂಟ್ಸ್ ಕೇಳಿದ್ರು ಸ್ನೇಹಿತರೆ. ಸೊ ನಾವು ಇಷ್ಟೆಲ್ಲ ದಾಖಲಾತಿಗಳೊಂದಿಗೆ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಹತ್ರ ಸಬ್ಮಿಟ್ ಮಾಡಿದ್ದೀವಿ. ನೆಕ್ಸ್ಟ್ ಲೋನ್ ಪ್ರೊಸೀಜರ್ ಹೇಗಿರುತ್ತೆ, ಯಾವಾಗಿರುತ್ತೆ ಮತ್ತು ಏನು ಅಪ್ಡೇಟ್ ಮಾಡ್ತಾರೆ, ಏನು ಡಾಕ್ಯುಮೆಂಟ್ಸ್ ಕೇಳ್ತಾರೆ, ನೆಕ್ಸ್ಟ್ ನಾನು ಅದರ ಬಗ್ಗೆ ನಿಮಗೆ ವಿಡಿಯೋವನ್ನು ಮಾಡಿ ನಿಮಗೆ ಹಾಕ್ತೀನಿ ಸ್ನೇಹಿತರೆ. ಸ್ನೇಹಿತರೆ.